ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ವಿಜ್ಞಾನದಲ್ಲಿ ಉಷ್ಣ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಇದರ ಒಟ್ಟು ಅಂಕಗಳು ನಿಮಗೆ ಇಪ್ಪತ್ತು. ನಿಮಗೆ ಬರೆಯೋದಕ್ಕೆ ಸಿಗುವಂತಹ ಸಮಯ ನಲವತ್ತು ನಿಮಿಷಗಳು ಮಕ್ಕಳ. ಓಕೆನಾ? ಫಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಟ್ಟು ಐದು ಪ್ರಶ್ನೆಗಳು ಒಂದು ಅಂಕದಂತೆ ಒಟ್ಟು ಐದು ಅಂಕಗಳು ಸಿಗುತ್ತೆ ಮಕ್ಕಳ. ಫಸ್ಟ್ ಒನ್ ನೋಡಿ, ತಾಪಮಾನವನ್ನು ಅಳೆಯಲು ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ನಿಖರವಾದ ಮಾರ್ಗವಾಗಿದೆ? ಎ ನಿಮ್ಮ ಕೈಯಿಂದ ವಸ್ತುವನ್ನು ಅಳೆಯುವುದು, ಬಿ ನೋಟವನ್ನು ಆಧರಿಸಿ ಊಹಿಸುವುದು, ಸಿ ಬೇರೆಯವರನ್ನು ಕೇಳುವುದು, ಡಿ ಥರ್ಮಾಮೀಟರನ್ನು ಬಳಸುವುದು. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಥರ್ಮಾಮೀಟರನ್ನು ಬಳಸುವುದು. ಓಕೆನಾ? ಎರಡನೇದಾಗಿ, ಹೆಚ್ಚಿನ ಥರ್ಮಾಮೀಟರ್ಗಳ ಒಳಗೆ ತಾಪಮಾನವನ್ನು ಅಳೆಯಲು ಸಹಾಯ ಮಾಡುವ ಅಂಶ ಯಾವುದು? ಎ ಗಾಳಿ, ಬಿ ಪಾದರಸ ಅಥವಾ ಆಲ್ಕೋಹಾಲ್, ಸಿ ಉಪ್ಪು, ಡಿ ನೀರು. ಇದರ ಸರಿಯಾದ ಉತ್ತರ ಪಾದರಸ ಅಥವಾ ಆಲ್ಕೋಹಾಲ್. ಮೂರನೇದಾಗಿ, ವೃತ್ತಾಕಾರದ ಚಲನೆಯಲ್ಲಿ ಕಣಗಳ ಚಲನೆಯ ಮೂಲಕ ಶಾಖ ವರ್ಗಾವಣೆಯು ವಸ್ತುವಿನ ಯಾವ ಸ್ಥಿತಿಯಲ್ಲಿ ನಡೆಯುತ್ತದೆ? ಆಯ್ಕೆಗಳು: ಎ ಘನ ವಸ್ತುಗಳು, ಬಿ ದ್ರವಗಳು, ಸಿ ಲೋಹಗಳು, ಡಿ ಪ್ಲಾಸ್ಟಿಕ್ಗಳು. ಇದರ ಸರಿಯಾದ ಉತ್ತರ ದ್ರವಗಳು. ನೆಕ್ಸ್ಟ್ ನಾಲ್ಕನೇದಾಗಿ, ಶಾಖ ವರ್ಗಾವಣೆಯಿಂದಾಗಿ ಇವುಗಳಲ್ಲಿ ಯಾವುದು ಬಿಗಿಯಾಗಿರುತ್ತದೆ? ಆಪ್ಷನ್ಸ್ ನೋಡಿ ಮಕ್ಕಳ, ಆಯ್ಕೆಗಳು: ಎ ಐಸ್ ಕ್ಯೂಬ್, ಬಿ ಬಿಸಿ ಸೂಪ್ನಲ್ಲಿ ಲೋಹದ ಚಮಚ, ಸಿ ಕಾಗದ, ಡಿ ಬಲೂನ್. ಇದರ ಸರಿಯಾದ ಉತ್ತರ ಬಿಸಿ ಸೂಪ್ನಲ್ಲಿ ಲೋಹದ ಚಮಚ. ಓಕೆನಾ? ನೆಕ್ಸ್ಟು ಐದನೇದಾಗಿ, ನೀರನ್ನು ಕುದಿಸಿದಾಗ ಬಿಸಿ ನೀರು ಮೇಲಕ್ಕೆ ಚಲಿಸುತ್ತದೆ. ಇದನ್ನು ಹೀಗೆ ಕರೆಯಲಾಗುತ್ತದೆ. ಆಯ್ಕೆಗಳು ನೋಡಿ ಮಕ್ಕಳ: ಎ ವಹನ, ಬಿ ಸಂವಹನ, ಸಿ ವಿಕಿರಣ, ಡಿ ಕರಗುವಿಕೆ. ಇದರ ಸರಿಯಾದ ಉತ್ತರ ಬಿ ಸಂವಹನ.
ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳ ತುಂಬಿ. ಇಲ್ಲಿ ನಿಮಗೆ ಐದು ಪ್ರಶ್ನೆಗಳು ಒಂದು ಅಂಕದಂತೆ ಒಟ್ಟು ಐದು ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ಪ್ರಶ್ನೆ ಆರು, ಉಷ್ಣಮಾನದ ಪ್ರಮಾಣದ ಘಟಕವೆಂದರೆ ಡ್ಯಾಶ್. ಉತ್ತರ ಡಿಗ್ರಿ ಸೆಲ್ಸಿಯಸ್, ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ಏಳು, ವಸ್ತುವಿನ ಉಷ್ಣತೆಯ ಮಟ್ಟದ ಅಳತೆಯನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ ತಾಪ ಎನ್ನುತ್ತಾರೆ. ಎಂಟನೇದಾಗಿ, ತಾಪವನ್ನು ಅಳೆಯಲು ಬಳಸುವ ಸಾಧನವನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ ತಾಪಮಾಪಕ ಎನ್ನುತ್ತಾರೆ. ಒಂಬತ್ತನೇದಾಗಿ, ಉಷ್ಣವು ಹೆಚ್ಚು ಸಾಂದ್ರತೆ ಇರುವ ಪ್ರದೇಶದಿಂದ ಕಡಿಮೆ ಇರುವ ಪ್ರದೇಶಕ್ಕೆ ಹರಿಯುವ ಕ್ರಿಯೆಯು ಡ್ಯಾಶ್. ಉತ್ತರ ಉಷ್ಣ ಪ್ರವಾಹ. ಹತ್ತನೇದಾಗಿ, ಭೂಮಿಯ ಮೇಲಿನ ತಂಗಾಳಿ ಸಮುದ್ರದ ಕಡೆ ಚಲಿಸುವುದನ್ನು ಡ್ಯಾಶ್ ಎನ್ನುವರು. ಉತ್ತರ ನೆಲಗಾಳಿ ಎನ್ನುವರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಮೂರು ಪ್ರಶ್ನೆ ಒಂದು ಅಂಕದಂತೆ ಒಟ್ಟು ಮೂರು ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ ಹನ್ನೊಂದು, ಮಾನವನ ದೇಹದ ಸಾಮಾನ್ಯ ತಾಪ ಎಷ್ಟು? ಉತ್ತರ ಮಾನವನ ದೇಹದ ಸಾಮಾನ್ಯ ತಾಪ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ಹನ್ನೆರಡು, ಪ್ರಯೋಗಶಾಲಾ ತಾಪಮಾಪಕದಲ್ಲಿ ತಾಪದ ವ್ಯಾಪ್ತಿ ಎಷ್ಟು? ಉತ್ತರ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ತಾಪದ ವ್ಯಾಪ್ತಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ಹದಿಮೂರು, ತಾಪಮಾಪಕದಲ್ಲಿ ಬಳಸುವ ರಾಸಾಯನಿಕ ಸೂಚಕ ಯಾವುದು? ಉತ್ತರ ತಾಪಮಾಪಕದಲ್ಲಿ ಬಳಸುವ ರಾಸಾಯನಿಕ ಸೂಚಕ ಪಾದರಸ ಅಥವಾ ಮರ್ಕ್ಯೂರಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಎರಡು ಪ್ರಶ್ನೆ ಎರಡು ಅಂಕದಂತೆ ಒಟ್ಟು ನಾಲ್ಕು ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ಪ್ರಶ್ನೆ ಹದಿನಾಲ್ಕು, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಿನ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರವನ್ನು ನೋಡಿ. ವೈದ್ಯಕೀಯ ತಾಪಮಾಪಕವು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ವ್ಯಾಪ್ತಿಯ ತಾಪವನ್ನಷ್ಟೇ ಅಳೆಯುತ್ತದೆ. ಆದರೆ ಪ್ರಯೋಗಶಾಲಾ ತಾಪಮಾಪಕವು ವಿಶಾಲ ವ್ಯಾಪ್ತಿಯ ತಾಪವನ್ನು ಅಳೆಯುತ್ತದೆ. ಉದಾಹರಣೆಗೆ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಹದಿನೈದು, ವೈದ್ಯಕೀಯ ತಾಪಮಾಪಕವನ್ನು ಪ್ರಯೋಗಶಾಲೆಯಲ್ಲಿ ಬಳಸಲು ಸಾಧ್ಯವಿಲ್ಲ ಏಕೆ? ಉತ್ತರವನ್ನು ನೋಡಿ. ವೈದ್ಯಕೀಯ ತಾಪಮಾಪಕವು ಕೇವಲ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ ತಾಪವನ್ನು ಅಳೆಯಲು ರೂಪುಗೊಂಡಿರುತ್ತದೆ. ಪ್ರಯೋಗಶಾಲೆಯಲ್ಲಿ ತಾಪಮಾನ ಹೆಚ್ಚಿನ ಮಟ್ಟದಲ್ಲಿ ಇರಬಹುದು. ಆದ್ದರಿಂದ ಅವಶ್ಯಕ ವ್ಯಾಪ್ತಿಯ ತಾಪವನ್ನು ಅಳೆಯಲು ವೈದ್ಯಕೀಯ ತಾಪಮಾಪಕ ಸೂಕ್ತವಲ್ಲ. ಆದ್ದರಿಂದ ಅದು ಕಡಿಮೆ ವ್ಯಾಪ್ತಿಯ ತಾಪಮಾನದ ಅಳತೆಗೆ ಮಾತ್ರ ಅನುಕೂಲವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿ ಒಂದು ಪ್ರಶ್ನೆ ಮೂರು ಅಂಕದಂತೆ ಒಟ್ಟು ನಿಮಗೆ ಮೂರು ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ ಹದಿನಾರು, ಉಷ್ಣ ಹರಡುವ ಮೂರು ವಿಧಾನಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ, ಉಷ್ಣ ಹರಡುವ ಮೂರು ವಿಧಾನಗಳು. ಮೊದಲನೇದಾಗಿ ವಹನ ಅಂದರೆ ಕಂಡಕ್ಷನ್, ಘನದಲ್ಲಿ ಉಷ್ಣ ಹರಡುವಿಕೆ. ಉದಾಹರಣೆಗೆ ಲೋಹದ ಸ್ಪೂನ್ ಬೆಂಕಿಯಲ್ಲಿ ಬಿಸಿ ಆಗುವುದು. ಎರಡನೇದಾಗಿ ಸಂವಹನ ಕನ್ವೆಕ್ಷನ್, ದ್ರವ ಮತ್ತು ಅನಿಲಗಳಲ್ಲಿ ಉಷ್ಣ ಹರಡುವಿಕೆ. ಉದಾಹರಣೆಗೆ ನೀರನ್ನು ಕುದಿಸಿದಾಗ ಮೇಲಕ್ಕೆ ಬರುವ ಬಿಸಿ ನೀರು. ಮೂರನೇದಾಗಿ ವಿಕಿರಣ ಅಂದರೆ ರೇಡಿಯೇಷನ್, ಮಾಧ್ಯಮದ ಸಹಾಯವಿಲ್ಲದೆ ಉಷ್ಣ ಹರಡುವಿಕೆ. ಉದಾಹರಣೆಗೆ ಸೂರ್ಯನ ಉಷ್ಣ ಭೂಮಿಗೆ ತಲುಪುವುದು. ಮಕ್ಕಳ, ಇಲ್ಲಿಗೆ ಉಷ್ಣ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿದೆ ಮಕ್ಕಳ. ಇದೊಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.